Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದೇವ್ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಸಾಯಂಕಾಲ ಎಷ್ಟು 6 ಗಂಟೆಗೆ ಆಗೈತೆ, ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಡೈಲಿ 7 ಗಂಟೆಗೆ ಹೋಗೋದು, 2 ಗಂಟೆ ಬರೋದು. ಪೇಷಂಟ್ ಅಂತೂ ಸಾಕು ಸಾಕಾಗೈತೆ ನೋಡ್ರಿ, ಫುಲ್ ಪೇಷಂಟ್ ಇರ್ತಾವೆ. ಈಗಂತೂ ಫುಲ್ ಸೀಸನ್ ಮುಗಿದ್ರು ಸಹ ಪೇಷಂಟ್ ಕಮ್ಮಿ ಆಗಿಲ್ಲ ನೋಡ್ರಿ. ಅದಕ್ಕೆ ಡ್ಯೂಟಿಯಿಂದ ಬಂದು ಸ್ವಲ್ಪ ಹೊತ್ತು ನಮ್ಮ ಅಣ್ಣ ಬಂದಿದ್ದ ಊರಿಂದ. ಊರಿಂದ ಡ್ಯೂಟಿಗೆ ಹೋಗೊಂಡು ಹೊಂಟಿದ್ದ ಮನೆಯಿಂದ ಡ್ಯೂಟಿ ಮುಗಿಸ್ಕೊಂಡು. ಹಾಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದ ನೋಡ್ರಿ. ಇಷ್ಟೊತ್ತನ ಕುಂತು ಅವನು ಹೋದ, ಪಪ್ಪನ ಬಂದ್ರು, ಚಿನ್ನೂರ್ ಪಪ್ಪ. ಆಮೇಲೆ ಚಿನ್ನೂನು ಸ್ಕೂಲಿಗೆ ಹೊಂಟಾನ, ಹಂಗೆ ಹಿಂಗೆ ಮಾಡ್ಕೋತ ಹೊಂಟಾನ ನೋಡ್ರಿ ಸ್ಕೂಲಿಗೆ. ಒಂದಿನ ಅವಲ್ಲ ಅಂತಾರ, ಒಂದಿನ ಹ್ಞೂ ಅಂತಾನ. ಬಟ್ ಹಂಗೆ ಹಿಂಗೆ ಒಂದು ಸ್ವಲ್ಪ ರೂಢಿ ಬೀಳ್ತಾನೂ ಹೆಂಗಾರ ಆಗತ್ತಂತೇಳಿ. ಬಟ್ ಅಳಾಕತ್ತಿಲ್ಲ, ಸ್ಕೂಲ್ಗೆ ಹೋಗುತ್ತಾರ ಅಷ್ಟೇ ಆತನ. ಸ್ಕೂಲ್ಗೆ ಹೋಗಿ ಮುಟ್ಟದ ಅಂದ್ರೆ ಮುಗೀತು ನೋಡ್ರಿ, ಹಂಗೇನಿಲ್ಲ, ಸುಮ್ಮನೆ ಇರ್ತಾನಂತ ಅವ್ರು ಮಿಸ್ ಹೇಳಿದ್ರು. ಅದೇ ಒಂದು ಖುಷಿ, ಇಲ್ಲಿ ಹೋಗುತ್ತಾನ ಅಷ್ಟೇ ಹಠ ಮಾಡ್ತಾನೆ, ಹೋದ್ನ ಏನು ಮಾಡಲ್ಲ ಅಂತೇಳಿ. ನೆಕ್ಸ್ಟ್ ನೋಡ್ರಿ, ಈಗ ಎಷ್ಟು ಈವ್ನಿಂಗ್ 6 ಗಂಟೆಗೆ ಅಂತ ಹೇಳಿದ್ನಲ್ಲ, ಕಸ ಅದೆಲ್ಲ ಹೊಡ್ಕೊಂಡು ನೆಕ್ಸ್ಟ್ ದೀಪ ಹಚ್ತೀನಿ. ಈಗ ಕಸ ಹೊಡೆದು ಆಗೈತಿ, ಹಚ್ಚಿ ಒಂದು ಕಪ್ ಚಹಾ ಕುಡಿದು ಸ್ವಲ್ಪ ಹೊರಗಡೆ ಶಾಪಿಂಗ್ ಹೋಗ್ಬೇಕಂತ ಮಾಡೋದು, ಸ್ವಲ್ಪ ಏನೋ ತರಬೇಕೈತಿ ನೋಡ್ರಿ. ಪಿಂಪಲ್ ಅಂತೂ ನೋಡಿರ್ಬೇಕು ನೀವು, ಕಂಟಿನ್ಯೂಸ್ ಆಗಿ ಭಾಳ ಪಿಂಪಲ್ ಹಾಕತ್ತಾವ, ಸ್ವಲ್ಪ ಈ ಕ್ರೀಮ ತರೋದೈತಿ. ಬರ್ರಿ, ಎಲ್ಲಿ ಹೋಗ್ತೀವಿ, ಯಾವ ಶಾಪಿಗೆ ಹೋಗ್ತೀವಂತೆ ನೆಕ್ಸ್ಟ್ ಹೋಗುವಾಗ ತೋರಿಸ್ತೀನಿ. ಈ ಫಸ್ಟ್ ರೆಡಿ ಆಗ್ತೀನಿ. ಚಿನ್ನು ನೋಡ್ರಿ ಹೊರಗೆ ಆಟ ಆಡೋದನ, ಹೊರಗೆ ಆಟ ಆಡತ್ತ ನೋಡ್ರಿ. ನೋಡ್ರಿ ಇಲ್ಲಿ ಚಿನ್ನು ಆಟ ಆಡತನ. ಬಾಯ್ ಬಾಯ್.
A few moments later.
ಈಗ ನೋಡ್ರಿ ರೆಡಿ ಆದ್ವಿ ಮಾರ್ಕೆಟಿಗೆ ಹೋಗಾಕ. ಇದು ನೋಡ್ರಿ ನನ್ನ ಟಾಪ್ ಹೇಳತ್ತಿಂದ ಹಾಕೊಂಡಿದ್ದು ನೋಡ್ತಿರ್ಬೇಕು ನೀವು. ಇದು ತೊಗೊಂಡೊಂದು ಏನೂ ಇಲ್ಲ ಅಂದ್ರೆ ಮಿನಿಮಮ್ ಒಂದು 5 ಟು 6 ಇಯರ್ ಆಗಿರ್ಬೇಕು ನೋಡ್ರಿ. ಬಟ್ ಹೆಂಗೈತೆ ತೊಗೊಂಡಾಗಿನ ಲುಕ್ ಹಾಗೆ ಐತೆ ನೋಡ್ರಿ. ಟ್ರೆಂಡ್ಸ್ ಒಳಗೆ ತೊಗೊಂಡಿದ್ದು ಪಾಟೀಲ್ ಪ್ಲಾನೆಟ್ ಒಳಗೆ ಮಸ್ತ್ ಐತಿ. ಅಲ್ಲಿ ಬಟ್ಟೆ ಭಾರಿ ಚಲೋ ಬರ್ತಾವೆ ನೋಡ್ರಿ ಪಾಟೀಲ್ ಪ್ಲಾನೆಟ್ ಒಳಗೆ. ಯಾರು ಬಿಜಾಪುರಕ್ಕೆ ಬಂದು ಕ್ವಾಲಿಟಿ ಬೇಕು ನಿಮ್ಗತ್ತಂದ್ರೆ ಪಾಟೀಲ್ ಪ್ಲಾನೆಟ್ ಒಳಗೆ ಟ್ರೆಂಡ್ಸ್ ಒಳಗೆ ತೊಗೋಬೇಕು ನೋಡ್ರಿ. ಟ್ರೆಂಡ್ಸ್ ಒಳಗೆ ತೊಗೋಬೇಕು ನೋಡ್ರಿ. ಟ್ರೆಂಡ್ಸ್ ಒಳಗೆ ಅಂದ್ರೆ ಚಲೋ ಸಿಗ್ತಾವೆ ನೋಡ್ರಿ. ಬ್ರ್ಯಾಂಡ್ ಅಲ್ಲ ಅಲ್ಲಿ ಎಷ್ಟೇ ಆಗಲಿ. ನೋಡ್ರಿ ಯಾವ ಥರ ಐತಿ, ಮಸ್ತ್ ಐತಿ. ಕಲರ್ಸ್ ಇದೆ ಒಂದಿಟ್ಟು ಶೇಡ್ ಆಗಿಲ್ಲ, ಒಂದು 6 ಇಯರ್ ಮ್ಯಾಗೆ ಆಗಿರ್ಬೇಕು ನೋಡಿ ತೊಗೊಂಡು. ನೋಡ್ರಿ ಚಿನ್ನು ರೆಡಿ ಏನು ಮಾರ್ಕೆಟ್ ಹೋಗಾಕ. ನೋಡ್ರಿ ಫುಲ್ ಚಿನ್ನು ಆರಾಮಾಗಿ ಫುಲ್ ಮಸ್ತ್ ಆಗ್ಬಿಟ್ಟ ನೋಡ್ರಿ. ಆರಾಮಾಗಿಲ್ಲ ಚಿನ್ನು, ಫುಲ್ ಸ್ಟ್ರಾಂಗ್. ಎಲ್ಲ ಹೋಗುಮಿಗ ಅಲ್ಲಿ ನೋಡ್ರಿ ಸ್ಟ್ರಾಂಗ್ ಐತಿ ನೋಡ್ರಿ ಚಿನ್ನು, ಸ್ಟ್ರಾಂಗ್ ಬಾಯ್ ಈಗ. ಏ ಭಾರಿಪ್ಪ, ಊಟ ಮಾಡಬೇಕು, ದಪ್ಪ ಆಗ್ಬೇಕು, ಬರೀ ತೆಳ್ಳಗಲ್ಲಿ ಸತ್ತ ಹಿಂಗೆ ಸ್ಟ್ರಾಂಗ್ ತೋರಿಸ್ತಾನೆ, ಬಾಡಿ ತೋರಿಸ್ತಾನೆ ಬಾಡಿ. ಚಂದಾಗಿ ಊಟ ಮಾಡಿದ್ರೆ ದಪ್ಪ ಆಕಾರ. ನೀವು ಒಂದು ತಾಸು ತಿನ್ನೋ ಒಂದೊಂದೇ ಚಪಾತಿ ಎಲ್ಲಿ ದಪ್ಪ ಆಗ್ಬೇಕು. ಬರ್ರಿ ಪಟ್ ಪಟ್ ರೆಡಿ ಆಗೋ. ಮಿಕ್ಕಿದ್ರೆ ಮುಗಿಲಾಗೈತೆ ನೋಡ್ರಿ ದಿವ್ಯಾನ್. ನೋಡಿದ್ರ ರೆಡಿ ಆಗೋದೈತೆ ಆಗಲ್ಲಾಗೈತೆ. ಬರ್ರಿ ಹೋಗೋಣ.
ಏನು ನೋಡ್ರಿ, ಹೊಂಟ್ವಿ ಶಾಪಿಂಗ್ಗೆ. ಶಾಪಿಂಗ್ ಅಂದ್ರೆ ಸ್ವಲ್ಪ ಚಿನ್ನಗೂ ಡ್ರೆಸ್ ತೊಗೋತಿದ್ದು ನೋಡ್ರಿ, ಟೀ ಶರ್ಟ್ ತೊಗೊಂಡು ನೆಕ್ಸ್ಟ್ ಏನೈತಿ ನಾವು ಸ್ವಲ್ಪ ಕ್ರೀಮ್ ಅದು ಮತ್ತು ಮಾಯ್ಶ್ಚರೈಸರ್ ತರೋದ್ದು. ಎಲ್ಲಿ ಹೋಗ್ಬೇಕು ಅನ್ಕೊಂಡು ಹೊಂಟ್ವಿ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ನೀವು ನೋಡಿರ್ಬೋದು ಯಾವ್ದು ಶಾಪ್ ಅಂತೇಳಿ. ಇದು ಬೇಳಿ ರೋಡ್, ಲಿಂಗದ ಗುಡಿ ರೋಡ್ ನೋಡ್ರಿ. ಗೊತ್ತೇ ಇವ್ರಿಗೆ ಶಾಪ್ ನೋಡಿದ್ರೆ ನೋಡ್ರಿ. ಲಾಸ್ಟ್ ಟೈಮ್ ವ್ಲಾಗ್ ಒಳಗೆ ಹಾಕಿದ್ನ ಒನ್ ಸ್ಟಾಪ್ ಅಂತೇಳಿ, ಅಲ್ಲಿಗೆ ವಾಪಸ್ ಬಂದ್ವಿ ನೋಡ್ರಿ. ಸ್ವಲ್ಪ ಕ್ರೀಮ್ ತೊಗೊಳೋದು ಅಂತ ಹೇಳಿದ್ನಲ್ಲ, ಇಲ್ಲ ಐತೆ ನೋಡಿ, ಲಿನನ್ ಕ್ಲಬ್ ಮ್ಯಾಗ ಐತೆ ನೋಡ್ರಿ ಒನ್ ಸ್ಟಾಪ್ ಅಂತೇಳಿ. ಅದ್ರ ಪೂರ್ತಿ ವಿಡಿಯೋನು ಲಾಸ್ಟ್ ಟೈಮ್ ಹಾಕಿದ್ದೆ. ಅಲ್ಲಿ ಎಲ್ಲ ಥರನೂ ಚಲೋ ಸಿಗ್ತವೆ ನೋಡ್ರಿ. ಲಾಸ್ಟ್ ಟೈಮು ತೊಗೊಂಡು ಹೋಗಿದ್ದೆ. ಕ್ಲಿಪ್ಸ್ ಅದೆಲ್ಲನೂ ಕ್ವಾಲಿಟಿ ಇರ್ತಾವೆ, ಚಲೋ ಇರ್ತಾವೆ ನೋಡ್ರಿ. ನಾ ತೊಗೊಂಡಿದ್ದು ಹಾಗಾಗಿ ವಾಪಸ್ ಇಲ್ಲಿ ತೊಗೊಳಕಂತೆ ಬಂದೀವಿ ನೋಡ್ರಿ. ಇದೇ ನೋಡಿ ಲಿಂಗದ ಗುಡಿ ರೋಡಿಗೆ, ಲಿಂಗದ ಗುಡಿ ಅಪೋಸಿಟೇ ಆಗತ್ತೆ ನೋಡ್ರಿ. ಆ ಸೈಡ್ ಅದಾಗತ್ತೆ, ಈ ಕಡೆ ಅಪೋಸಿಟೇ ಇದೈತೆ ನೋಡ್ರಿ. ಬರ್ರಿ ಹೋಗುಮು, ನಾ ಏನೆಲ್ಲ ತೊಗೋತೀನಿ ಶಾಪಿಂಗ್, ಏನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಂತ. ಇಲ್ಲಿಂದ ನೋಡ್ರಿ, ಅಲ್ಲಿ ಒನ್ ಸ್ಟಾಪಿಂದ ನೆಕ್ಸ್ಟ್ ನೋಡ್ರಿ v2 ಮಾಲಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಆಫರ್ಸ್ ಇದ್ದು 70%, 50%. ಹಾಗಾಗಿ ಆಫರ್ ನಡೆದಂತೆ ಇಲ್ಲಿ ಬಂದ್ವಿ. ಬರ್ರಿ, ಏನೆಲ್ಲ ಆಫರ್ಸ್ ಅದಾವಂತೆ ನಿಮಗೂ ತೋರಿಸ್ತೀನಂತ. ನೋಡ್ರಿ, ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇದಕ್ಕೆ ಬಂದಿವಿ. ಯಾವುದಂತ ಕಾಣಿಸ್ತಿರ್ಬೇಕು, ಒಂಥರ ಡಿಫ್ರೆಂಟ್ ಆಗೈತೆ ನೋಡ್ರಿ. ಹಳ್ಳಿ ಮನೆ ಅಂತೇಳಿ ಇಲ್ಲಿ ಇದು ಆಗೈತೆ ನೋಡ್ರಿ. ಸಿದ್ದೇಶ್ವರ ಗುಡಿ ಅಪೋಸಿಟ್ ರೋಡ್ ಐತ್ಲ, ಅಲ್ಲಿ ಹೋಟೆಲ್ MFC ಅಂತ ಐತಿ. ಅಲ್ಲಿ ನೋಡ್ರಿ, ಎಲ್ಲ ಥರ ಮಿಲೆಟ್ದು, ಕಾಳ್ದು, ಎಲ್ಲ ಥರನೂ ಆರೋಗ್ಯವಾದ ಹೆಲ್ದಿ ಫುಡ್ ಸಿಗ್ತದೆ ನೋಡ್ರಿ ಇಲ್ಲಿ. ಅವರೇ ಇದು ಮಾಡಿದ್ನು ಸಿಗ್ತಾವೆ, ರಾಗಿ ದೋಸೆ, ರಾಗಿದು ಇಲ್ಲಿ ಮುಂದ್ಗಡೆ ತೋರಿಸ್ತೀನಿ. ನೆಕ್ಸ್ಟ್ ನೋಡ್ರಿ, ಒಳಗಡೆ ಹೋಗೋದು ಎಂಟ್ರಿ ನೋಡ್ರಿ. ಇಲ್ಲಿ ಹಳ್ಳಿ ಮನೆ ಮಸ್ತ್ ಐತಿ. ಒಳಗಡೆ ಸ್ಪೆಷಲ್ ಐತಿ ನೋಡ್ರಿ. ಊಟದ್ದು ಏನೈತಿ, ರಾಗಿ ಮುದ್ದೆ ಅದೆಲ್ಲ ಸಿಗ್ತಾವಂತ, ಹೆಲ್ದಿ ಫುಡ್ ಎಲ್ಲನೂ ಸಿಗ್ತಾವಂತ. ಇಲ್ಲಿ ಮಿಲೆಟ್ದು ಎಲ್ಲ ಥರ ಕಾಳುಗಳಿಂದ ಮಾಡಿದ್ದು ದೋಸೆ ಆಯಿತು. ನಿಮ್ಗೆ ಏನು ಬೇಕೆಲ್ಲ ಮೆನು ಒಳಗೆ ತೋರಿಸ್ತೀನಿ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಹಳ್ಳಿ ಮನೆ ಮಸ್ತ್ ಐತಿ. ಒಳಗೆಲ್ಲದು ಇದನ್ನು ಮಸ್ತ್ ಐತಿ ನೋಡ್ರಿ. ಏನಂತ ಟೇಸ್ಟ್ ಎಲ್ಲ ಚಲೋ ಅದಾವ ಅಂತ ಹೋಗಿದ್ರು, ಹೇಳಿದ್ರು ನಮ್ಗೆ. ಇನ್ಸ್ಟಾ ನೋಡಿದ್ವಿ, ಹಂಗಾಗಿ ಬಂದ್ವಿ ನೋಡ್ರಿ. ರಾಗಿ ಮುದ್ದೆ ತೊಗೊಂಡಿದ್ದೀವಿ, ರಾಗಿ ಮುದ್ದೆ ತಿನ್ನಂಗೆ ಅಂತೇಳಿ. ಇಲ್ಲಿ ಫಸ್ಟ್ ಅದು ಸ್ಪೆಷಲ್ ಅದೇ ಎಲ್ಲ ರಾಗಿದ್ದು. ನೋಡ್ರಿ ಯಾವ ಥರ ಕೊಟ್ಟಾರ, ಮಸ್ತಾಗಿ ಡೆಕೋರೇಟ್ ಮಾಡಿ ಮಸ್ತ್ ಕೊಟ್ಟಿದ್ರು ನೋಡ್ರಿ. ಎಲ್ಲ ಥರನೂ ಪಲ್ಯ ಕೊಟ್ಟಾರ, ಪುಂಡಿ ಪಲ್ಯ ಕೊಟ್ಟಾರ. ಸ್ಪೆಷಲಾಗಿ ಹೇಳ್ಬೇಕು, ಉತ್ತರ ಕರ್ನಾಟಕ ಸ್ಪೆಷಲ್ ಅಲಸಂದಿ ಕಾಳು ಪಲ್ಯ, ನುಚ್ಚು ಚಟ್ನಿ ಕೊಟ್ಟಿದ್ರು. ಸೊ ಆಮೇಲೆ ಮ್ಯಾಗ್ ವೆಜಿಟೇಬಲ್ಸು ಕೊಟ್ಟಿದ್ರು ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಚಿನ್ನುಗ್ ಅಂತೇಳಿ ನಾನು ನನಗೆ ಇದು ತೊಗೊಂಡೆ ಸೆಟ್ ದೋಸೆ. ಆಮೇಲೆ ಚಿನ್ನುಗ ರಾಗಿ ದೋಸೆ ತೊಗೊಂಡು ನೋಡಿ, ರಾಗಿ ದೋಸೆ ಒಳ್ಳೇದಂತೇಳಿ ನೋಡ್ರಿ. ಪನಲಿ ಎಲ್ಲ ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಚಹಾ ಕುಡಿಯಾಕತ್ತೀವಿ. ಚಿನ್ನು ದಿನ ಆಗೇ ಇಲ್ಲ ನೋಡ್ರಿ. ಬರೀ ಹೊರಗಡೆ ಎಲ್ಲ ಏನೆಲ್ಲ ಅದಾವ ಅಂತ ತೋರಿಸ್ತೀನಿ ಹಳ್ಳಿ ಮನೆ ಹೋಟೆಲ್ ಒಳಗೆ. ಇಲ್ಲಿ ನೋಡ್ರಿ, ಈ ಸೈಡ್ ಪೂರ್ತಿ ಎಲ್ಲ ಅಂತಿ ಅವರೇ ಇದು ಮಾಡಿ ಜ್ಯೂಸ್ ಸೆಂಟರ್ನೂ ಐತಿ, ಜ್ಯೂಸ್ನು ಸಿಗ್ತಾವೆ ಎಲ್ಲ ಥರನೂ. ಇದು ಮೇನ್ ಕೌಂಟರ್ ನೋಡ್ರಿ, ಎಂಟ್ರಿ ಆಗೋಣ ನೋಡ್ರಿ. ಎಲ್ಲ ಥರನೂ ಜ್ಯೂಸ್ ಮಾಡೋದೈತಿ, ಆಮೇಲೆ ಚಾಟ್ಸ್ ಎಲ್ಲನೂ ಸಿಗ್ತಾವು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾವ ಥರ ಹಾಕ್ಯಾರ, ಮಸ್ತ್ ಹಾಕಿದ್ರು, ಎಲ್ಲ ಥರನೂ ಇದನ್ನು ಹಾಕಿದ್ರು ನೋಡ್ರಿ. ಈ ಸೈಡ್ ಎಲ್ಲನೂ ಇಟ್ಟಾರ ನೋಡ್ರಿ, ಅವ್ರ ಕಡೆ ಏನೆಲ್ಲ ಅದಾವ ಅಂತೇಳಿ. ರಾಗಿ ದೋಸೆ, ರಾಗಿ ಇಡ್ಲಿ ಸಿಗ್ತಾವು. ಆಮೇಲೆ ಏನೈತಿ, ಪೂರಿ ಸಿಗ್ತಾವೆ ರಾಗಿದು, ಪಾಲಕ್ ಪೂರಿ ಸಿಗ್ತಾವೆ, ನೀರು ದೋಸೆ, ಗೀ ದೋಸೆ, ಆಮೇಲೆ ರಾಗಿದು ಪಡ್ಡು ಸಿಗ್ತಾವೆ ನೋಡ್ರಿ. ಇಲ್ಲಿ ರಾಗಿ ಐಟಮ್ಸ್ ಎಲ್ಲನೂ ಸಿಗ್ತಾವೆ ಮತ್ತು ಎಲ್ಲ ಥರ ಕಾಳು ಮಿಕ್ಸ್ ಮಾಡಿದ್ದು ಸಿಗ್ತಾವೆ ದೋಸೆದೆಲ್ಲಾನು. ಒಂಥರ ಸ್ಪೆಷಲ್ ಅನ್ಬೋದು, ಹೆಲ್ದಿ ಫುಡ್ ಅನ್ಬೋದು ನೋಡ್ರಿ. ನಾರ್ಮಲಾಗಿ ಎಲ್ಲ ನಾವು ಅಕ್ಕಿ ತಿಂದೇ ತಿಂತೀವಿ. ಬರ್ರಿ, ಎಲ್ಲ ನಾಷ್ಟ ಆಯಿತು, ಹೋಗುಮಂತ. ಈಗ ನೆಕ್ಸ್ಟ್ ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಹೊಂಟೀವಿ. ಆ್ಯಕ್ಚುಲಿ ನಾವು ಹೋಗುವಾಗ ಒಂದು ಇದು ಆಯ್ತು ನೋಡ್ರಿ, ಏನಂತಾರೆ, ನಮ್ಮ ಟೈಮ್ ಎಷ್ಟು ಅನ್ಬೋದು. ಈಗ ಹೊಂಟೀವಿ ಆಲ್ಮೋಸ್ಟ್ ಅಲ್ಲಿ. ಈಗ ನಾನು ವಾಪಸ್ಸು ಬಂದಿಲ್ಲ, ಈಗ ಮನೆ ಕಡೆ ಹೊಂಟಿದ್ವಿ. ಆಮೇಲೆ ಏನು ಮಾಡೀವಿ, ಎಲ್ಲ ಶಾಪಿಂಗ್ ಮಾಡಿಬಿಟ್ಟು ಅಲ್ಲಿ ಹೋಗಿ ಊಟ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೋಗ್ಬೇಕನ್ಕೊ, ಇದು ನೋಡ್ರಿ DCC bank road ಮನೆ ಹತ್ರ. ಅಲ್ಲಿ ಹೋಗೋಣ ನೆನಪಾಯಿತು, ನಮ್ಮ ಬ್ಯಾಗ್ ಅಲ್ಲೇ ಬಿಟ್ಟು ಬಂದೀವಿ ಅಂತೇಳಿ. ಪಾಪ ಅವ್ರು ನಮ್ಮ ಬ್ಯಾಗ್ ಒಳಗಿಂದು ಬಿಲ್ ನೋಡ್ಯಾರ, ಅದು v2 ಮಾಲ್ ಒಳಗಿಂದು ಬಿಲ್ ತೊಗೊಂಡು ಅದ್ರಾಗಿನ ನಂಬರ್ ತೊಗೊಂಡು ವಾಪಸ್ ನಮ್ಗೆ ಕಾಲ್ ಮಾಡಿದ್ರು ನೋಡ್ರಿ ಅವ್ರು, ನಿಮ್ದು ಬ್ಯಾಗ್ ಎಲ್ಲೇ ಬಿಟ್ಟು ಹೋಗಿರಿ ಮೇಡಮ್ ಅಂಥೇಳಿ. ಪಾಪ ಹಂಗೆ ನಾನು ಮತ್ತೆ ವಾಪಸ್ ಇಲ್ಲಿ ತನಕ ಬಂದಿದ್ವಿ, ಎಷ್ಟು 10 ಗಂಟೆ ಅಂತ ಬಂದಿದ್ವಿ. ಮತ್ತು ವಾಪಸ್ ರಿಟರ್ನ್ ಹೋದ್ವಿ ನೋಡ್ರಿ ಹೋಟೆಲ್ಗೆ. ಇಷ್ಟೊತ್ತಿಗೆ ಕಾಲ್ ಬಂದಿತ್ತು ನಮ್ಗೆ, ಹೋಗಿ ಮತ್ತೆ ವಾಪಸ್ ತೊಗೊಂಬಂದ್ವಿ ಮನೆಗೆ. ನೋಡ್ರಿ, ಶಾಪಿಂಗ್ ಹೋಗಿ ಬಂದ್ವಿ. ಬಂದಷ್ಟು ನೋಡಿ ಟೈಮ್ ಅಷ್ಟು 10:30 ಆಯಿತು. ಫುಲ್ ಲೇಟ್ ಆಗ್ಬಿಡ್ತು ನೋಡ್ರಿ. ಯಾಕಂತಂದ್ರೆ ಒಂದು ದೊಡ್ಡ ಅನಾಹುತ ಆಯ್ತು ನೋಡಿ. ಅನಾಹುತ ಅಂದ್ರೆ ಏನು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬ್ಯಾಗ್ ನೋಡ್ರಿ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟು ಬರುವಾಗ. ಮತ್ತು ಪಾಪ ಅವ್ರೇನು ಬ್ಯಾಗ್ ಒಳಗಿನ ಬಿಲ್ ತೊಗೊಂಡು ಅವರೇ ಕಾಲ್ ಮಾಡಿ ಹೇಳಿದ್ರು ನೋಡ್ರಿ. Once again thank you so much. ಪಾಪ ನೋಡ್ರಿ, ಇಂಥ ಮಂದಿ ಕಮ್ಮಿ ನೋಡ್ರಿ, ನೆಗ್ಲೆಕ್ಟ್ ಮಾಡ್ತಾರೆ. ಅವ್ರು ಒಳಗಿನ ಬಿಲ್ ಹುಡ್ಕ್ಯಾಡಿ ಬಿಲ್ ಒಳಗಿನ ನಂಬರ್ ತೊಗೊಂಡು ಕಾಲ್ ಮಾಡಿ ಹೇಳ್ಯಾರ. ಬರ್ರಿ, ಶಾಪಿಂಗ್ ಅಂತೂ ಮುಗೀತು. ಬರ್ರಿ, ಪಟ್ ಪಟ್ ಚೇಂಜ್ ಮಾಡೋಣ. ಈಗ ನೋಡ್ರಿ, ಒನ್ ಸ್ಟಾಪ್ ಒಳಗೆ ಏನೆಲ್ಲ ತೊಗೊಂಡಿನಿ ತೋರಿಸ್ತೀನಿ ನೋಡ್ರಿ. ಈಗ ಫಸ್ಟ್ ಒನ್ ನೋಡ್ರಿ, ಕಾಜಲ್ ತೊಗೊಂಡ್ವಿ. ಕಾಜಲ್ ಇದ್ದಿದ್ದಿಲ್ಲ ಇತ್ತು, ಬಟ್ ಅದು ಬಾದನ ಆಗಿತ್ತು ನೋಡ್ರಿ ತೊಗೊಂಡು. ಹಾಗಾಗಿ ಫಸ್ಟ್ ನೋಡ್ರಿ ಕಾಜಲ್ ತೊಗೊಂಡ್ವಿ. ಮಸ್ತು ಮಸ್ತ್ ಐತಿ ಇದು. ಇದು ಐತಿ ನೋಡ್ರಿ, ಕಲರ್ ಇದೆಲ್ಲ ಮಸ್ತ್ ಇತ್ತು. ಹಾಗಾಗಿ ವಾಟರ್ ಪ್ರೂಫ್ ಐತಿ. 300 ರುಪೀಸ್ ನೋಡ್ರಿ ಇದಕ್ಕೆ. ನೆಕ್ಸ್ಟ್ ಒನ್ ನೋಡ್ರಿ, ಇದು ತೊಗೊಂಡೀವಿ ಸನ್ ಸ್ಕೂಪ್ದು ಮಾಯ್ಶ್ಚರೈಸರ್ ಎಲ್ಲ ಆಯಿಲ್ ಕಂಟ್ರೋಲ್ ಸನ್ಸ್ಕ್ರೀನ್ ತೊಗೊಂಡ್ವಿ.
ಇದನ್ನು ಮಸ್ತ್ ಅದ ಅಂತ ಹೇಳಿದ್ರು. ಫಸ್ಟ್ ಟೈಮ್ ತೊಗೊಂಡು ಸನ್ಸ್ಕೂಪ್ದು. ಲಾಸ್ಟ್ ಟೈಮ್ ಇದು ತೊಗೊಂಡಿದ್ವಿ ಕಲರ್ ಬಾರ್ದು. ಈ ಸಲ ಏನೈತಿ ಇದು ಮಸ್ತ್ ಐತೆ, ನಾನು ಇದು ತೊಗೊಂಡೆ ನೋಡಿರಿ. ನೆಕ್ಸ್ಟ್ ಒಂದು ಪರ್ಫ್ಯೂಮ್ ತೊಗೊಂಡೆ KSದು ನೋಡ್ರಿ. ಅದ್ರ ನೆಕ್ಸ್ಟ್ ಕ್ಲಿಪ್ಸ್ ಅದೆಲ್ಲ ತೊಗೊಂಡು ನೋಡ್ರಿ. ಆಮೇಲೆ ಒಂದು ಸ್ಟಿಕ್ಕರ್ ತೊಗೊಂಡೆ. ನೆಕ್ಸ್ಟ್ ನೋಡ್ರಿ ಕ್ಲಿಪ್ಸ್ ಎಲ್ಲ ತೊಗೊಂಡು ನೋಡ್ರಿ. ಇವು ಕ್ಲಿಪ್ಸು ಮಸ್ತ್ ಬರ್ತಾವೆ, ಕ್ವಾಲಿಟಿ ಇರ್ತಾವೆ, ಜಲ್ದಿ ಮುರಿಯಂಗಿಲ್ಲ ನೋಡ್ರಿ. ಅದ್ರ ನೆಕ್ಸ್ಟ್ ನೋಡ್ರಿ ಇನ್ನೊಂದು ಇದು ಸಿರಮ್ ತೊಗೊಂಡೆ ನೋಡ್ರಿ. ಇದು ಇದ್ರದ್ದು ಆ್ಯಂಕ್ನಿದು, ಅಂದ್ರೆ ಪಿಂಪಲ್ಸ್ ಭಾಳ ಆಗಿದ್ದು ತೋರಿಸಿದ್ದೆ ನಾನು ನಿಮ್ಗೆ. ಕೆಮಿಸ್ಟ್ರಿದು ಫುಲ್ ಪಿಂಪಲ್ಸ್ ಆಗ್ಬಿಟ್ಟಿದ್ದು ಭಾಳ ದಿನ ಆಯಿತು. ಲಾಸ್ಟ್ ಟೈಮ್ ಒಂದು ತೊಗೊಂಡಿದ್ದೆ, ಅದೇ ಯೂಸ್ ಮಾಡ್ತಿದ್ದೆ, ಅದು ಬಿಟ್ಟಿದ್ದೆ ನೋಡ್ರಿ. ಕ್ಲಿಪ್ಸ್ ನೋಡ್ರಿ, ಇವು 30 ರುಪೀಸ್, 28 ರುಪೀಸ್ ಅದಾವೆ. ಬಟ್ ಚಲೋ ಇರ್ತಾವೆ, ಜಾಸ್ತಿ ದಿನ ಬರ್ತಾವೆ ಮತ್ತು ಲುಕ್ಕು ಮಸ್ತ್ ಅನ್ಸುತ್ತೆ ನೋಡ್ರಿ. ಆಮೇಲೆ ಬೌ ತೊಗೊಂಡೆ. ಇಷ್ಟೆಲ್ಲ ತೊಗೊಂಡು ನೆಕ್ಸ್ಟ್ ಚಿನ್ನನ ಡ್ರೆಸ್ ತೊಗೊಂಡಿದ್ನಲ್ಲ ನೋಡ್ರಿ, ಇದೇ ಹಾಕಿದ್ದು. v2 ಒಳಗೆ ತೊಗೊಂಡಿದ್ದು ನೋಡ್ರಿ ಚಿನ್ನನ ಡ್ರೆಸ್. 200 ರುಪೀಸ್ ನೋಡ್ರಿ, ಆಫರ್ ಇತ್ತು. ನೆಕ್ಸ್ಟ್ ಒಂದು ಟಿಫನ್ ಬಾಕ್ಸ್ ತೊಗೊಂಡೆ ಚಿನ್ನನ ಸ್ಕೂಲಿಗೆ. ಒಂದಿತ್ತು, ಬಟ್ ಅದು ಏನೋ ಸಣ್ಣದಾಗಿತ್ತಮ್ಮ, ಬೇರೆ ಬೇಕಂದ. ಅದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಒಂದು ಪ್ಲಾಜೋ ಪ್ಯಾಂಟ್ ತೊಗೊಂಡಿನಿ, ಮಲ್ಟಿ ಕಲರ್ದು ಮಸ್ತ್ ಇತ್ತು. ಇದು ರೇಟ್ ಬಂದು ನೋಡ್ರಿ 250 ರುಪೀಸ್ ಐತಿ. ಯಾರಾದರೂ ಬೇಕಂದ್ರೆ ಹೋಗಿ ನೋಡ್ಬೋದು ನೋಡ್ರಿ. ಇಲ್ಲಿ v2 ಮಾಲ್ ಒಳಗೆ ಆಫರ್ಸ್ ಅದಾವೆ, ಜಾಸ್ತಿ ಆಫರ್ ನಡ್ಯಾಕತ್ತಾವು ಮತ್ತು ಚಲೋನೂ ಇರ್ತಾವೆ ನೋಡ್ರಿ. ಹಾಗಾಗಿ ಇವತ್ತಿನ ಶಾಪಿಂಗ್ ಇಷ್ಟಿತ್ತು ನೋಡ್ರಿ ನಮ್ದು.
ಈಗ ನೋಡ್ರಿ ಫ್ರೆಶ್ ಅಪ್ ಆದ್ವಿ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ದು. ಚಿನ್ನು ನೋಡ್ರಿ ಅವ್ನು ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋದಿತ್ತು, ಹೋಮ್ವರ್ಕ್ ಮಾಡಿಸಿದ್ದೆ, ಮಾಡಿ ಮಲ್ಕೊಳ ನೋಡ್ರಿ. ಅಲ್ಲಿ ಇನ್ನೂ ತಿರುಗಿ ನೋಡಿ ಟೈಮ್ ಎಷ್ಟು, 12 ಗಂಟೆ ಆಯ್ತು, ಇನ್ನೂ ಮಲ್ಕೊಳಕ್ತಾ ಇಲ್ಲ ನೋಡ್ರಿ. ಮತ್ತು ಬೆಳಗ್ಗೆ ಸ್ಕೂಲ್ ಐತೆ ಅವ್ನಿಗೆ, 8:45 ಅದು ಐತಿ, ಹಾಗಾಗಿ ನಡೀತೈತೆ ನೋಡ್ರಿ. 7 ಗಂಟೆ 7:30ಗೆ ಇತ್ತಂದ್ರೆ ಫುಲ್ ಇದಾಗ್ಬಿಡ್ತಾವೆ. ಮೊದಲೇ ಅವ ಲೇಟಾಗಿ ಹೇಳವ, ಇದಾಕಿತ್ತು ನೋಡ್ರಿ. ನೋಡ್ರಿ ಇನ್ನೂ ಮಲ್ಕೊಳಕತ್ತಾರಿಲ್ಲ ನೋಡ್ರಿ. ನೀ ಯಾವಾಗ ಮಲ್ಕೊಳವ? ಸ್ಕೂಲಿಗೆ ಹೋಗ್ಬೇಕು ಜಲ್ದಿ ಎದ್ದು. ಹಾಂ ನೋಡ್ರಿ, ಇನ್ನೂ ಮಲ್ಕೊಳಕ್ತಾ ಇಲ್ಲ. ಓಕೆ ಬಾಯ್. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Bye, good night.